ಅಯ್ಯೋ, ಯಾರ್ದು ಈ ಮಗು ಎಷ್ಟೊಂದು ಅಳುತ್ತಿದೆ? ಯಾರ್ದು ಈ ಕಂದ? ಅಳಬೇಡಪ್ಪ, ಅಳಬೇಡ. ಅಯ್ಯೋ ದೇವರೇ, ಎಂತ ಕಟುಕರದೆ ತಾಯಿ ಹಾಕಿದಾಳಪ್ಪ ನಿನ್ನನ್ನು. ಉರಿಯುವ ಬಿಸಿಲಿನಲ್ಲಿ ಹಾಲುಗಲ್ಲದ ಸುಗುಜಿನ ಹಾಕಿದ ಯಾರು ಆ ಕಟುಕ ಹೃದಯದ ತಾಯಿ? ಅಳಬೇಡಪ್ಪ, ಅಳಬೇಡ. ನಾನು ನಿನ್ನನ್ನು ಜೋಪಾನ ಮಾಡ್ತೇನಪ್ಪ, ಜೋಪಾನ ಮಾಡ್ತೇನೆ. ಛೇ, ಈ ಕೆಟ್ಟ ಸಮಾಜದ ಹೆಣ್ಣಿಗೆ ಧಿಕ್ಕಾರ. ಎತ್ತು ಕರುಳನ್ನು ಬೀದಿಯಲ್ಲಿ ಬಿಸಾಕಿದ ಈ ಕೆಟ್ಟ ಸಮಾಜದ ಹೆಣ್ಣಿಗೆ ಧಿಕ್ಕಾರ. ಬೇಡಪ್ಪ, ಅಳಬೇಡ. ನಾನು ನಿನ್ನನ್ನು ಜೋಪಾನ ಮಾಡುತ್ತೇನೆ. ಅಮ್ಮ ಭಾರತ ಮಾತೆ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟಮ್ಮ, ಜನ್ಮ ಕೊಟ್ಟೆ. ನಡಿಯಪ್ಪ, ನೀನು ಹಿಂದೆ ಎಷ್ಟೊಂದು ಅಳುತ್ತಿದೆ ಈ ಕೂಸು. ನಡೆಯಕಂದ, ಇಂದಿನಿಂದ ನೀನು ಬೀದಿಯಲ್ಲಿ ಸಿಕ್ಕ ಕೂಸು ಅಲ್ಲಪ್ಪ. ಆ ದೇವರ ಕೊಟ್ಟ ವರ ವರಪ್ರಸಾದಂದು ಜೋಪಾನ ಮಾಡ್ತೀನಪ್ಪ, ಜೋಪಾನ ಮಾಡ್ತೇನೆ.